Sports Mail, ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ನಾನು ಸೋಮಶೇಖರ್ ಪಡುಕೆರೆ. ಸ್ನೇಹಿತರೆ, ಭಾರತದಲ್ಲಿ ಹಾಕಿಯನ್ನು ಆರಂಭಿಸಿ 100 ವರ್ಷಗಳು ಪೂರ್ಣಗೊಂಡವು. ಈ 100 ವರ್ಷಗಳ ಅವಧಿಯಲ್ಲಿ ಸಹಸ್ರಾರು ಆಟಗಾರರು ಈ ಹಾಕಿಯಲ್ಲಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇತ್ತೀಚೆಗೆ ಭಾರತ ಜೂನಿಯರ್ ಹಾಕಿ ತಂಡಕ್ಕೆ ಶಿವಮೊಗ್ಗದ ಸುನಿಲ್ ಅವರು ಆಯ್ಕೆಯಾಗಿದ್ದಾರೆ. ಇದರಿಂದಾಗಿ ಗ್ರಾಮೀಣ ಪ್ರದೇಶದ ಪ್ರತಿಭೆಯೊಂದು ಜಾಗತಿಕ ಮಟ್ಟದಲ್ಲಿ ಮಿಂಚುವಂತಾಗಿದೆ. ಈ ಪ್ರತಿಭೆಯನ್ನು ಪೋಷಿಸಿದವರು ಈ ಕ್ರೀಡಾ ಹಾಸ್ಟೆಲ್ನ ಗುರುಗಳು. ನಾವಿವತ್ತು ಮೈಸೂರಿನ ಚಾಮುಂಡಿ ವಿಹಾರದಲ್ಲಿದ್ದೀವಿ. ಅಲ್ಲಿ ಹಾಕಿ ತರಬೇತಿ ನಡೀತಿದೆ. ಸುಂದರೇಶ್ ಅವರು ಹಾಕಿ ಕೋಚ್ ಆಗಿದ್ದಾರೆ. ಅವರೊಂದಿಗೆ ನಾವಿವತ್ತು ಮಾತಾಡಲಿಕ್ಕಿದ್ದೀವಿ. ಯಾಕಂತೇಳಿದರೆ ಕಳೆದ 30 ವರ್ಷಗಳಿಂದ ಅವರು ಈ ಹಾಕಿ ತರಬೇತಿಯನ್ನು ವಿವಿಧ ಜಿಲ್ಲೆಗಳಲ್ಲಿ ನೀಡ್ತಾ ಇದ್ದಾರೆ. ಯಾವ ರೀತಿ ಅವರು ಈ ಯುವ ಪ್ರತಿಭೆಗಳನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ, ಯಾಕೆ ಕ್ರೀಡಾ ಹಾಸ್ಟೆಲ್ಗಳಲ್ಲಿ ನಾವು ಓದಬೇಕು, ಎಷ್ಟೆಲ್ಲ ಅವಕಾಶಗಳು ಸಿಗ್ತವೆ ಎನ್ನುವುದರ ಬಗ್ಗೆ ನಾವು ಇವತ್ತು ಅವರೊಂದಿಗೆ ಚರ್ಚೆ ಮಾಡಲಿಕ್ಕಿದ್ದೀವಿ. ನಮಸ್ಕಾರ ಸ್ನೇಹಿತರೆ, ನಮ್ಮೊಂದಿಗೆ ಕರ್ನಾಟಕ ಕ್ರೀಡಾ ಇಲಾಖೆಯ ಹಾಕಿ ತಂಡದ ಪ್ರಧಾನ ಕೋಚ್ ಸುಂದರೇಶ್ ಅವರಿದ್ದಾರೆ. ಸುಂದರೇಶ್ ಸರ್ ನಮಸ್ಕಾರ.
ನಮಸ್ತೆ ಸರ್.
ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ ಸರ್ ನಿಮಗೆ. ಸರ್, ಸುನಿಲ್ ಬಗ್ಗೆ ಸ್ವಲ್ಪ ಹೇಳ್ಬೋದು ಸರ್? ಯಾಕಂತ ಹೇಳಿದರೆ ಸುನಿಲ್ ಅವರು ಗ್ರಾಮೀಣ ಪ್ರದೇಶದಿಂದ ಬಂದು ಇವತ್ತು ಭಾರತ ಹಾಕಿ ತಂಡವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅವರನ್ನು ಐಡೆಂಟಿಫೈ ಮಾಡಿದ, ಅವರನ್ನು ಗುರುತಿಸಿದ್ದು ನೀವು.
ಸರ್, ಇದು ನಮ್ಮ ಇಲಾಖೆಯ ಕಾರ್ಯಕ್ರಮದಲ್ಲಿ ಒಂದಾಗಿದೆ. ನಮ್ಮ ಇಲಾಖೆ ಕಾರ್ಯಕ್ರಮ ಇದು ಎಸ್ಪೆಷಲಿ ಸ್ಪೋರ್ಟ್ಸ್ ಸ್ಕೂಲು ಹಾಸ್ಟೆಲ್ಸ್ ಹೇಗೆ ರನ್ ಮಾಡ್ತಾರಂದರೆ, ಗ್ರಾಮೀಣ ಕ್ರೀಡಾ ಪ್ರತಿಭೆಗಳನ್ನು ಗ್ರಾಸ್ ರೂಟ್ ಲೆವೆಲಲ್ಲಿ ತಗೊಂಬಂದು ಅವ್ರನ್ನ ಟ್ರೈನ್ ಅಪ್ ಮಾಡಿ ಮುಂದಿನ ಹಂತಕ್ಕೆ ಕಳಿಸೋದೇ ಈ ಸ್ಪೋರ್ಟ್ಸ್ ಸ್ಕೂಲು ಒಂದು ಕಾನ್ಸೆಪ್ಟ್ ಸರ್ ಇದು. ಸೊ ಈ ಒಂದು ಕಾನ್ಸೆಪ್ಟಲ್ಲಿ ನಾನು ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆವಾಗ ನಾನು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಮಕ್ಕಳನ್ನ ಕರ್ಕೊಂಬಂದು ಅವರಿಗೆ ನಮ್ಮದಿರ್ತಕ್ಕಂಥ ಫೆಸಿಲಿಟೀಸ್ನ ಅವರಿಗೆ ಹೇಳಿ, ಅಲ್ಲಿಂದ ನಾನು ಅವ್ರಿಗೆ ಟ್ರೈನಿಂಗ್ ಮಾಡಿ ಮೊದಲನೇ ಹಂತದಲ್ಲಿ ಅವರಿಗೆ ರೆಡಿ ಮಾಡಿದ್ದು. ಅವನು ಆ್ಯಕ್ಚುಲಿ ಹುಡುಗ ಸ್ವಲ್ಪ ಹೈಟ್ ಇದ್ದ, ಜೊತೆಗೆ ಅವನು ಬ್ಯಾಕ್ಗ್ರೌಂಡ್ ಸ್ವಲ್ಪ ತುಂಬ ವೀಕ್ ಇದ್ದ. ಅದು ಕನ್ನಡ ಮೀಡಿಯಮಲ್ಲಿ ಓದ್ತಾ ಇದ್ದ ಅವನು ಹಳ್ಳಿಯಲ್ಲಿ. ಆ ಒಂದು ನಮಗೆ ಹಾಕಿಗೆ ಏನಕ್ಕಂದ್ರೆ ಸ್ವಲ್ಪ ಕಾಂಬ್ಯಾಟಿವ್ ಗೇಮ್ಸ್ ಇರೋದ್ರಿಂದ ಸ್ವಲ್ಪ ಸ್ಟ್ರೆಂತು, ಸ್ವಲ್ಪ ಹಾರ್ಡ್ ಇರೋ ಹುಡುಗರನ್ನ ನಾವು ಸೆಲೆಕ್ಟ್ ಮಾಡ್ತೀವಿ.
ಸ್ಟ್ರೆಂತ್ ಬೇಕಾಗ್ತದೆ.
ಸಾಫ್ಟ್ ಮಕ್ಕಳನ್ನ ನಮ್ಮ ಗೇಮ್ಗಳು ಕ್ಲಿಕ್ ಆಗೋದು ಕಷ್ಟ. ಸೊ ಅವರು the intelligent ಇಲ್ಲ ಅಂದ್ರೂ ಹಾರ್ಡ್ನೆಸ್ ಇರೋದ್ರಿಂದ ನಮಗೇನಾಗುತ್ತೆ, ನೆಕ್ಸ್ಟ್ ನಾವು ಅವ್ರನ್ನ ಟ್ರೈನ್ ಅಪ್ ಮಾಡ್ಕೊಬೋದು. ಆ ಒಂದು ಕಾನ್ಸೆಪ್ಟಲ್ಲಿ ಶಿವಮೊಗ್ಗದಲ್ಲಿ ನಾನು ಬರೀ ಒಂದು ಆ ಹಳ್ಳಿ, ಅವ್ರದ್ದು ಊರು ಬಂದು ಆನವಟ್ಟಿ ಹತ್ತಿರ ಒಂದು ಹಳ್ಳಿ.
ಅಲ್ಲಿ ಹಾನವಟ್ಟಿಯಲ್ಲಿ ತುಂಬ ಜನ ಕವರ್ ಮಾಡಿದ್ದೀನಿ. ಆಮೇಲೆ ರಿಪ್ಪನ್ಪೇಟೆಯಲ್ಲಿ ಕವರ್ ಮಾಡಿದ್ದೀನಿ ಶಿವಮೊಗ್ಗದಲ್ಲಿ. ಆಮೇಲೆ ಅವನು ತಲ್ಲೂರು ಅಲ್ಲಿನ ಆ ಸೆಲೆಕ್ಟ್ ಮಾಡಲಿಕ್ಕೂ ನಮಗೇನಪ್ಪ ಅಂದರೆ ಆ school masters, physical education teachers ಇರ್ಬೋದು ಅಥವಾ ಮೇಡಮ್ಗಳಿರ್ಬೋದು, ನಮಗೆ ಹೆಲ್ಪ್ ಮಾಡ್ತಾಯಿದ್ರು.
ತಲ್ಲೂರು ಅಂತ ತಲ್ಲೂರು ಸರ್.
ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ಸ್ವಲ್ಪ ಮಿಡ್ಲ್ ಕ್ಲಾಸು ಕೆಳಗಡೆ ಇದ್ದವ್ರನ್ನ ಕೊಡಿ, ಯಾಕಂದರೆ ಮತ್ತೆ ಹಾಸ್ಟ್ಲಿಗೆ ಬಂದು ವಾಪಸ್ ಹೋಗ್ಬಿಟ್ರೆ ನಾವು ಮಾಡಿದ ಕೆಲಸ ಎಲ್ಲ ವ್ಯರ್ಥ ಆಗತ್ತೆ ಅಂತೇಳಿ ಅಂಥ ಮಕ್ಕಳನ್ನ ಇಟ್ಕೊಂಬಂದು ನಾನು ಕವರ್ ಮಾಡ್ತಾಯಿದ್ದೆ. ಅದರೊಳಗಡೆ ಅವನು ಒಬ್ಬ, ತುಂಬ ಮಕ್ಕಳು ಅಲ್ಲಿಂದ ಒಳ್ಳೊಳ್ಳೆ ಸ್ಥಾನದಲ್ಲಿದ್ದಾರೆ, ಒಳ್ಳೊಳ್ಳೆ ಜಾಬಲ್ಲಿದ್ದಾರೆ ಹಾಕಿಯಿಂದ. ಆ ಹುಡುಗ ಅಲ್ಲಿ ಬಂದಿದ್ರಲ್ಲಿ ಅವನು 6 ವರ್ಷ ಇದ್ದ ಅಲ್ಲಿ.
4ನೇ ಕ್ಲಾಸಿಂದ ಪಿಕ್ ಮಾಡಿದ್ರಲ್ಲ ಸರ್ ನೀವು?
ನಾಲ್ಕನೇ ನಮ್ಮದು ಡಿಪಾರ್ಟ್ಮೆಂಟ್ದು ಕಾನ್ಸೆಪ್ಟ್ ಇರೋದೇ ಹಂಗೆ. ನಾಲ್ಕನೇ ಕ್ಲಾಸಲ್ಲಿ ನಾವು ಫೆಬ್ರವರಿಲಿ ಸೆಲೆಕ್ಟ್ ಮಾಡ್ತೀವಿ, ಜೂನಿಗೆ ಅಡ್ಮಿಷನ್ ಮಾಡ್ಕೊತೀವಿ ಇದು. ಸೊ ನಮ್ಮದೇನಂದರೆ ಅಲ್ಲಿ ಶಿವಮೊಗ್ಗದಲ್ಲಿ ನಾನಿದ್ದ, ನನ್ನ ಸ್ವಂತ ಊರು ಶಿವಮೊಗ್ಗ. ನಾನು ಒಬ್ಬ ex sports hostel player. So ನನಗೇನಪ್ಪ ಅಂದರೆ ನಾವು ಒಂದು ಚೆನ್ನಾಗಿ ಮಾಡಿದ್ರೆ ಇದು ಮಕ್ಳಿಗೆ ಹೆಲ್ಪ್ ಆಗತ್ತಲ್ಲ, ಈ ಸ್ಕೀಮ್ ತುಂಬ ಒಳ್ಳೆ ಸ್ಕೀಮ್, ನಮ್ಮ ಇಲಾಖೆ ಕಾರ್ಯಕ್ರಮದಲ್ಲಿ ಒಂದು ಒಳ್ಳೆ ಸ್ಕೀಮು. ಸೊ ಅವಾಗ ನಾವು ತೊಗೊಂಬಂದು ಸಮ್ಮರ್ ಕ್ಯಾಂಪ್ ಅಂತ ಮಾಡ್ತೀವಿ ಸರ್ ನಾವು. ಆವಾಗ ಆ ಲೋಕಲ್ ಮಕ್ಕಳ ಜೊತೆಗೆ ಈ ಮಕ್ಕಳನ್ನ ಯಾರು ಪೇರೆಂಟ್ಸ್ ಅಲ್ಲಿ ಯಾರೋ ಲೋಕಲ್ ಸಿಟಿ ಒಳಗಿರೋ ಪೇರೆಂಟ್ಸ್ ಮನೇಲಿ ಇಟ್ಕೊಂಡು ಅವ್ರನ್ನ ಅಲ್ಲಿಂದ ಟ್ರೈನ್ ಅಪ್ ಮಾಡಿ ಜೂನ್ ಒಳಷ್ಟೊತ್ತಿಗೆಲ್ಲ ಬೇಸಿಕ್ ಒಂದು ಸ್ಕಿಲ್ಸು, ಒಂದು ಫಿಟ್ನೆಸ್ ಲೆವೆಲ್ ತಂದುಬಿಡ್ತಿದ್ವಿ. ಸೊ ಅದಾದ ನಂತರ 3 ವರ್ಷ ನಾನು ಟ್ರೈನಿಂಗ್ ಮಾಡಿದ್ದೆ ಆ ಲೆವೆಲ್.
ಸರ್, ನೀವು ಅವರನ್ನು ಹಾಸ್ಟೆಲಿಗೆ ಆಯ್ಕೆ ಮಾಡಲಿಕ್ಕೆ ಕರೆಯುವಾಗ ಹೊಟ್ಟೆ ತುಂಬ ಊಟ ಕೊಡ್ತೀನಿ ಬಾ ಅಂತ ಹೇಳಿದ್ರಂತೆ.
ಹೌದಾ? ಇಲ್ಲ, ಅದು ಏನಾಗತ್ತೆ, ಆ ಮಾಸ್ಟ್ರುಗಳು ಕೇಳ್ತಾರೆ. ಇವಾಗ ಸ್ಪೋರ್ಟ್ಸ್ ಸ್ಕೂಲ್ ಅಂದರೆ ಇವಾಗ ಏನೇ BCM hostel ಇರ್ತದೆ, ಮೊರಾರ್ಜಿ ಸ್ಕೂಲ್ಗಳು ಇರ್ತದೆ, ಆ ಥರ ಒಂದು ಕಾನ್ಸೆಪ್ಟಲ್ಲೂ ಮಾತಾಡ್ತಾಯಿದ್ರು ಟೀಚರ್ಸು. ನಾನು ಹೇಳಿದೆ ನಮ್ಮಲ್ಲೂ ತುಂಬ ಚೆನ್ನಾಗಿ ಊಟ ಇರುತ್ತೆ, ನಾನ್ ವೆಜ್ ಇರುತ್ತೆ, ಇದೆಲ್ಲ ಹೇಳಿದ ನಿಜ. ಅವರಿಗೆ ಹಾಲು ಕೊಡ್ತಾರೆ, ಇನ್ನು ಡೈಲಿ ನಾನ್ ವೆಜ್ ಇರುತ್ತೆ, ಮೊಟ್ಟೆ ಕೊಡ್ತೀವಿ ಅಂತಲೂ ಹೇಳಿದ್ದೆ ನಾನು, ತಮಾಷೆಗೆ ಹೇಳಿದ್ದೆ. ಬಟ್ ಅದು ನಾವು ಅದು ಸುನಿಲಿಗೆ ಅದು ಅವನಿಗೆ ಅದು ಗೊತ್ತಿಲ್ಲ, ಆ ಥರ ಒಂದು ಇತ್ತು.
ಅದು ನಿಜವಾಗಿ ಸುನಿಲ್ಗೆ ಅದಕ್ಕೆ ಬೇಕಾಗಿತ್ತು, ಅದೇ ಬೇಕಾಗಿತ್ತು ಅವನು.
ನಾನು ಆಮೇಲೆ ಪರಿಸ್ಥಿತಿ ಅವನಿಗೆ ಹಂಗೆ ಇತ್ತು.
ಪರಿಸ್ಥಿತಿ ಹಾಗಿದ್ದಿತ್ತು, ಹಾಗಿತ್ತು.
ಅವನು ಆ ಒಂದು ಚಿಕ್ಕ ಸ್ಕೂಲ್ ಅದು ಆ್ಯಕ್ಚುಲಿ, ಅಲ್ಲಿಂದ ನಾನು ಮಾಸ್ಟ್ರ್ ಹೆಲ್ಪಿಂದ ಅವ್ರನ್ನ ಕವರ್ ಮಾಡಿದ್ದು ನಾನು. ಅವನಿಗೆ ಇದನ್ನು ಹೇಳೇ ನಾನು ಕರ್ಕೊಂಬಂದೆ. ಮೋಟಿವೇಶನ್ ಮಾಡೋದು ನಮ್ಗೆ ಇರುತ್ತೆ, ಏನಾರು ಹೇಳ್ಬೇಕು, ಇಲಾಖೆ ನಮ್ಮದು ಕಾರ್ಯಕ್ರಮ ಹೆಂಗೆ ಇರುತ್ತೆ ಹೇಳೋಕ್ಕೆ. ಅಷ್ಟು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ದೊಡ್ಡ ದೊಡ್ಡದು ನಾವು ಏನು ಹೇಳೋಕ್ಕಾಗಲ್ಲ. ತುಂಬ ಸರಳತೆಯಲ್ಲಿ ಅವನಿಗೆ ಹೇಳಿದೆ, ನಿಮಗೆ ಊಟ ಕೊಡ್ತೀವಪ್ಪ, ಡೈಲಿ ಚಿಕನ್ ಕೊಡ್ತೀವಿ, ಹಾಲು ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ ಅಂದ.
ಹಾಂ,
ಅದು ಹೇಳಿದ ನಿಜ ನಾನು ಹಾಗೆ ಅದನ್ನು ಹೇಳಿ ಅವನಿಗೆ ನಾನು ಕರ್ಕೊಂಬಂದಿದ್ದು.
ನಿಜವಾಗಿಯೂ ಅದು ಒಳ್ಳೇದದು ಅದು.
ಅವನ ಜೊತೆ ತುಂಬ ಮಕ್ಕಳು ಬಂದಿದ್ದಾರೆ. ಅವನ ಜೊತೇಲಿ ಇನ್ನೂ ಅನ್ಸಾರ್ ಹಳಿ ಅಂತ ಒಬ್ಬ ಹುಡುಗ ಆಡ್ತಾ ಇದ್ದಾನೆ. ರೀಸೆಂಟಾಗಿ ಅವ್ನಿಗೆ ಹೈದ್ರಾಬಾದಲ್ಲಿ ಜಾಬ್, ವೀಲ್ ಆ್ಯಂಡ್ ಆ್ಯಕ್ಸಲ್ಲಿ ಜಾಬ್ ಆಯಿತು. ಆ ಊರಿಂದ ನನಗೆ ತುಂಬ ಮಕ್ಕಳನ್ನ ಯಾಕೆಂದರೆ ಅದು ನಮ್ಮ ಮಲೆನಾಡಲ್ಲಿ ಸ್ವಲ್ಪ ನಾರ್ತ್ ಕರ್ನಾಟಕ ಇದ್ದಂಗೆ, ಈ ಏನು ಈ ಹಾನವಟ್ಟಿ ಅನ್ನೋ ಊರು, ಹೆಸ್ರಿಗೆ ಮಲೆನಾಡು, ಅಲ್ಲಿರೋ ಮೋಟು ಸ್ವಲ್ಪ ಜೋರಿರ್ತಾರೆ ಸ್ವಲ್ಪ.
ಹೌದೌದೌದು.
ಈ ಒಂದು ಕಾನ್ಸೆಪ್ಟಲ್ಲಿ ನಾನು ಅವ್ನು ಕರ್ಕೊಂಬಂದು ಅವ್ನಿಗೆ ಟ್ರೈನಿಂಗ್ ಮಾಡಿ ಅಲ್ಲಿ ತನಕ ನಾನು 2018 ತನಕ ಅವನಿಗೆ ಮಾಡಿದ್ದೆ. ಆನಂತರ ನಮ್ಮ ಇಲಾಖೆ ಒಂದು ವರ್ಗಾವಣೆ ಮುಖಾಂತರ ನಾನು ಬೆಂಗಳೂರು ಮೈಸೂರು ಹುಡುಗಿಯರ ಸೀನಿಯರ್ ಟೀಮಿಗೆ ನಾನು ಇಲ್ಲಿಗೆ ಬಂದಿದ್ದೀನಿ. ಅವನ ಬಗ್ಗೆ ಹೇಳೋದಂದರೆ ಅವನು ಸ್ವಲ್ಪ ಹೈಟ್ ಇದ್ದ ಹುಡುಗ, ನಮ್ಮಲ್ಲಿ ಕೆಲವು ಗೇಮ್, ನಮ್ಗೆ ಹಾಕಿ ಗೇಮಲ್ಲಿ ಹೈಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಹೈಟ್ ಇದ್ದವರಿಗೆ ಒಂದು ಕೆಲವು ಸಲ ಏನು ಮಾಡ್ತೀವಿ, ಗೋಲ್ ಕೀಪರ್ಸಿಗೆ ಮಾಡ್ತೀವಿ, ಗೋಲ್ ಕೀಪರ್ನ ರೆಡಿ ಮಾಡ್ತೀವಿ.
ಹಾಂ ಸರ್.
ಕೆಲವು ಸಲ ನಾವು ಡಿಫೆಂಡರ್ಸ್ ರೆಡಿ ಮಾಡ್ತೀವಿ. ಸೊ ಈ ಥರ ಹೈಟ್ ಬೇಸ್ ಮೇಲೆ ಅವ್ನು ಚೆನ್ನಾಗಿದ್ದಿದ್ದಕ್ಕೋಸ್ಕರ ನಾನು ಏನು ಮಾಡಿದೆ, ಅವನಿಗೆ ಬ್ಯಾಕ್ ಆಡ್ಬೇಕಂತೇಳಿ ಅವನಿಗೆ ಆ ಬ್ಯಾಕ್ ಸ್ಕಿಲ್ಗೆಲ್ಲ ರೆಡಿ ಮಾಡಿ ಕೊಟ್ಟಿದ್ದು.
ಈಗ
ಇವತ್ತು ಅವನು ಇಂಡಿಯನ್ ಟೀಮಲ್ಲಿ ಇವತ್ತು ಅವನು ಆಡ್ತಿರೋದು ಬ್ಯಾಕ್ ಮಿಡ್ಫೀಲ್ಡ್ ಪ್ಲೇಯರಾಗಿ ಆಡ್ತಾ ಇದ್ದಾನೆ. ನನಗೆ ತುಂಬ ಖುಷಿ ಆಗತ್ತೆ. ಅವನು ಆಲ್ರೆಡಿ ರೀಸೆಂಟಾಗಿ ಒಂದು
7-8 ಗೋಲ್ಗಳನ್ನು ಕೂಡ ಗಳಿಸಿದ್ದಾರೆ ಅವರು. ಜರ್ಮನಿ ವಿರುದ್ಧ
ಮೊನ್ನೆ ಅವ್ರ ಮೇಲೆ ಆಡ್ಬೇಕಾದ್ರೆ ಸಿಲ್ವರ್ ಮೆಡಲ್ ಆಗಲಿಕ್ಕೆ ಅವನೊಂದು ಗೋಲು ಸಹ ಒಂದು ತುಂಬ ಇಂಪಾರ್ಟೆಂಟ್ ಅದು ಅಜ್ಲಾನ್ ಶಾ ಸುಲ್ತಾನ್ ಹಾಕಿ ಟೂರ್ನಮೆಂಟಲ್ಲಿ.
ಅಜ್ಲಾನ್ ಶಾ.
ಸೊ ಇದು ವರ್ಲ್ಡ್ ಕಪ್ಪಲ್ಲಿ ಹೇಳಿದ್ದ, ಸರ್ ನನಗೆ ತುಂಬ ಚಾನ್ಸ್ ಇದೆ ಸರ್, ನನಗೆ ಮೋಸ್ಟ್ಲಿ ನಾನು ಟೀಮ್ ಒಳಗೆ ಬರ್ತೀನಿ ಸರ್ ಅಂತ ಹೇಳಿದ್ದ. ಅಲ್ಲಿ ಕ್ಯಾಂಪಿಂದ ಫೋನ್ ಮಾಡಿದಾಗ ನಾನು ಹೇಳಿದೆ, ಪ್ರತಿದಿನ ಪ್ರತಿ ಸೆಷನ್ ತುಂಬ ಇಂಪಾರ್ಟೆಂಟು, ಬರೀ ಕ್ಯಾಂಪ್ ಸೆಲೆಕ್ಷನ್ ಮಾಡಿದಾಗ ಮಾತ್ರ ಆಡೋದಲ್ಲ, ಪ್ರತಿದಿನ ಪ್ರತಿ ಸೆಷನಲ್ಲಿ ನೀನು ಇಂಟ್ರೆಸ್ಟ್ ತೊಗೊಂಡು ಆಡಿದ್ರೆ ಚೀಫ್ ಕೋಚ್ ನಿಮ್ಮ ಮೇಲೆ ಯಾವತ್ತೂ ಟ್ಯಾಲೆಂಟ್ ಮಕ್ಕಳಿಗೆ ದೂರ ಇಡಲ್ಲ, ಆ ಥರ ಹೇಳಿದ್ದೆ. ಅವನು ಟೀಮ್ ಅನೌನ್ಸ್ ಮಾಡಿದ್ದು ಸಂಜೆ 7 ಗಂಟೆಗೆ ಅನೌನ್ಸ್ ಮಾಡಿದ್ರು ಕಾಣುತ್ತೆ, 3 ಡೇಸ್ ಬ್ಯಾಕು.
ಹ್ಞೂ
ಅವನು ನನಗೆ ಫೋನ್ ಮಾಡಿದ್ದ, ಸರ್ ಟೀಮ್ ಸಿಕ್ತು ಸರ್ ಅಂತ. ಆವಾಗ ನನಗೆ ಅನ್ನಿಸ್ತು, ಒಂದು ಶಿವಮೊಗ್ಗದಲ್ಲಿ ನಾನು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತೇಳಿ. ಅದೊಂದು ಭಾರಿ ನಮಗೆ ಖುಷಿ ಆಗತ್ತೆ. ಯಾಕಂದರೆ ನಾವು ಏನೋ ಒಂದು ಕಾನ್ಸೆಪ್ಟಲ್ಲಿ ಮಾಡಿರ್ತೀವಿ, ಅದು ಎಲ್ಲರದ್ರಲ್ಲಿ ಹೇಳೋಕ್ಕಾಗೋದಿಲ್ಲ.
ಹಾಂ
ಆ ಮಗು ಆ ರೀಚ್ ಆದಮೇಲೆ ನಮಗೆ ಗೊತ್ತಾಗುತ್ತೆ, ನಾನು ಒಂದು ಯೋಚನೆ ಮಾಡಿದ್ದೆ, ಪ್ಲ್ಯಾನ್ ಮಾಡಿದ್ದೆ, ಇಲ್ಲಿ ಸಕ್ಸೀಡ್ ಆಗಿದೆ ಅಂತ ತಿಳ್ಕೊಂಡು.
ಹಾಂ ಸರ್.
ಈ ಕೋಚಿಂಗ್ ಪ್ರೊಫೆಷನ್ ಹೆಂಗಿದೆ ಅಂದರೆ, ಮಕ್ಕಳು ನ್ಯಾಷನಲ್ಸ್ ಗೆಲ್ಲೋದಾಗಲಿ, ಸ್ಟೇಟ್ ಟೀಮ್ಗಳು ಆಡೋದಾಗಲಿ, ಒಂದು ಡಿಸ್ಟ್ರಿಕ್ಟ್ ಟೀಮ್ ಆಡೋದಾಗಲಿ, ಕ್ಯಾಂಪಿಗೆ ಹೋಗೋದಿಲ್ಲ ಅಂದರೆ ಕೋಚಸ್ ಅದೇ ಅಚೀವ್ಮೆಂಟ್ ನಮಗೆ, ನಮ್ಗೆ ಅದಕ್ಕೆ ಅದೇ ನಮ್ಮ ಪ್ರಮೋಷನ್ ಅಷ್ಟೇ.
ಅದೇ ಪ್ರಮೋಷನ್, ಅದೇ.
ಅದು ನಮಗೇನು ತೋರ್ಸುತ್ತೆ ಅಂದರೆ ನಾವು ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತ. ಸೊ ಇದರೊಳಗಡೆ ಎಕ್ಸ್ಪೀರಿಯೆನ್ಸು ತುಂಬ ಕೌಂಟ್ ಆಗುತ್ತೆ ಈ ಕೋಚಿಂಗ್ ಪ್ರೊಫೆಷನಲ್ಲಿ.
ಹ್ಞೂ
ನಾವು ಸ್ಟಾರ್ಟಿಂಗ್ ಕೋಚಾಗಿ ಬಂದಾಗ ನಮ್ಗೆ ಅಷ್ಟು ಗೊತ್ತಿರೋದಿಲ್ಲ. ನಮ್ಮದೇನು ಪ್ಲಸ್ ಪಾಯಿಂಟ್ ಅಂದರೆ, ನಾನು ಒಬ್ಬ ಸೀನಿಯರ್ ಸ್ಪೋರ್ಟ್ಸ್ ಹಾಸ್ಟೆಲ್ ಪ್ಲೇಯರ್ ಆಗಿದ್ದಾಗ ನನಗೆ ನಾನು ಏನೇನು ಬೇರೆ ಬೇರೆ ಕೋಚ್ಗಳು ನನ್ನ ಮೇಲೆ ಪ್ರಯೋಗ ಮಾಡಿದರು, ಅದು ನನಗೆ ತುಂಬ ಹೆಲ್ಪ್ ಆಗಿದೆ.
ಅಲ್ಲಿ ನೀವು ಇದನ್ನು ಇಲ್ಲಿ ಮಾಡ್ಬೋದಾ?
ಅದನ್ನು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಎರಡೂ ಕೋರ್ಸ್ ಓದಿರೋದ್ರಿಂದ, ಈ NIS ಜೊತೆಗೆ BPEd MPEd course ಓದಿರೋದ್ರಿಂದ ಎರಡು ಮಕ್ಕಳನ್ನ ಅರ್ಥ ಮಾಡ್ಕೊಳೋದ್ರಲ್ಲಿ ಬೇಗ ಟ್ಯಾಲೆಂಟ್ನ ನಾವು ಬೇಗ ಸರ್ಚ್ ಮಾಡ್ಕೊಂಬಿಡ್ತೀವಿ, ಅದು ಐಡೆಂಟಿಫೈ ಮಾಡ್ಕೊಂಬಿಡ್ತೀವಿ.
ಮಕ್ಕಳನ್ನು ಅರ್ಥ ಮಾಡ್ಕೊಳ್ಬೇಕು, ಸರ್ಚ್ ಮಾಡೋದು, ಐಡೆಂಟಿಫೈ ಮಾಡೋದು.
ಮತ್ತು ಮಕ್ಕಳ ಜೊತೆಲಿ ನಾವು ಹೇಗಿರ್ಬೇಕಂತಲೂ ನಮಗೆ ಈ ಎರಡು ಕೋರ್ಸ್ಗಳು ಮಾಡಿರೋದ್ರಿಂದ, ಈ ಫಿಸಿಕಲ್ ಎಜುಕೇಷನ್ ಮಾಡಿರೋದ್ರಿಂದ ನಮಗೆ ಗ್ರಾಸ್ ರೂಟ್ ಲೆವೆಲ್ ಮಕ್ಕಳ ಜೊತೆಗೆ ನಾವು ಹೇಗೆ ಬೇರೆ ಬೇರೆ ಗೇಮ್ಸ್ನ ನಾವು ಇಂಟ್ರೊಡ್ಯೂಸ್ ಮಾಡ್ಬೋದು ಅಂತ ಕಲ್ತಿರೋದ್ರ ಮೈಂಡ್ಸ್ ಸ್ಟಡಿ ಮಾಡ್ಕೊಬೋದು.
ಹಾಂ, ಅವ್ರನ್ನ ಮೈಂಡ್ ಸೆಟ್ಟನ್ನು ಸ್ಟಡಿ ಮಾಡುವಂಥದ್ದು, ಅವ್ರು ಯಾವ ಮಗುವಿಗೆ ಯಾವ ರೀತಿಯಲ್ಲಿ ಟೀಚ್ ಮಾಡಬೇಕು ಅಂತ.
ಹೌದೌದು, ಆ ಥರ ಮಾಡ್ಬೋದು. ಅದೊಂದು ಹೆಲ್ಪ್ ಆಗತ್ತೆ ನನಗೆ. ಸೊ ಎಜುಕೇಷನು ಸಹ ತುಂಬ ಹೆಲ್ಪ್ ಆಗತ್ತೆ. ನಾ ಹೈಯರ್ ಲೆವೆಲ್ ಕಾಂಪಿಟೇಷನ್ಸ್ ಹೋದಾಗ ಎಜುಕೇಷನ್ನು ಒಂದು ರೀತಿ ನಾಲೆಡ್ಜ್ ಜೊತೆಗೆ ವರ್ಕ್ ಮಾಡೋದಿದೆಯಲ್ಲ, ಅದು ತುಂಬ ಕೌಂಟ್ ಆಗತ್ತೆ.
ಸರ್, ಅದೇ ಎಜುಕೇಷನ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಜುಕೇಷನ್ ಮತ್ತು ಕ್ರೀಡೆಯನ್ನು ಯಾವ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡ್ತೀರಿ? ಸರಕಾರದ ಹಾಸ್ಟೆಲ್ ಆಗಿದ್ದರಿಂದ ಯಾವ ಥರದಲ್ಲಿ ಅದಕ್ಕೆ ಸೊಲ್ಯೂಷನ್ಗಳಿವೆ ಅಂತ?
ಸರ್, ನಮ್ಮದು ಈ ಕ್ರೀಡಾ ಶಾಲೆ ಅಂತ ಏನಿದೆ, ಈ ಕಾನ್ಸೆಪ್ಟಲ್ಲಿ ಏನಿತ್ತಂದರೆ ಇವತ್ತು ಇದೆ ಅದು ಎಲ್ಲ ಕಡೆ.
ಎಲ್ಲ ಗ್ರಾಸ್ ರೂಟ್ ಲೆವೆಲ್ ಕೋಚಿಂಗ್ ಇರೋದ್ರಿಂದ ಎಲ್ಲ ಹಳ್ಳಿ ಮಕ್ಕಳನ್ನ ಕರ್ಕೊಂಬರ್ತೀವಿ ಅವರಿಗೆ. ಸೊ ಅಲ್ಲಿ ಏನಾಗುತ್ತೆ, ಕೆಲವು ಮಕ್ಕಳು ಸ್ವಲ್ಪ ಏಡೆಡ್ ಸಂಸ್ಥೆಯಲ್ಲಿ ಬಂದಿರ್ತಾರೆ, ಕೆಲವು ಮಕ್ಕಳು ತುಂಬ ಗೌರ್ಮೆಂಟ್ ಶಾಲೆಗಳು ಬಂದಿರ್ತಾರೆ, ಅವ್ರಿಗೆ ಲ್ಯಾಂಗ್ವೇಜ್ಗಳು ಪ್ರಾಬ್ಲಮ್ ಇರ್ತವೆ, ಕನ್ನಡ ಇರ್ಬೋದು, ಹಿಂದಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು. ಸೊ ಇದಕ್ಕೋಸ್ಕರ ನಾನು ನಂದೇ ಹೇಳೋದಾದರೆ, ನಾನು ಶಿವಮೊಗ್ಗದಲ್ಲಿದ್ದಾಗ ತುಂಬ ಇನ್ಸ್ಟಿಟ್ಯೂಟ್ ತೊಗೊಂಡಿದ್ದೆ. ಅಲ್ಲಿ ಶಿವಮೊಗ್ಗ ನಮ್ಮ ಸ್ಟೇಡಿಯಂ ಪಕ್ಕದಲ್ಲೇ ಒಂದು ಸರ್ವೋದಯ ಶಾಲೆ ಅಂತಿದೆ. ಅಲ್ಲಿ ಕನ್ನಡ ಇಂಗ್ಲೀಷ್ ಮೀಡಿಯಂ ಮೇಡಮ್ ಒಬ್ಬರು ಇದ್ದರು, ನಳಿನಿ ಮೇಡಮ್, ಹೆಸರು ಚೆನ್ನಾಗಿ ನೆನಪಿದೆ ನನಗೆ.
ಹಾಂ ಹಾಂ
ಆ ಮೇಡಮ್ ರಿಕ್ವೆಸ್ಟ್ ಮಾಡ್ಕೊಂಡು, ಅವ್ರು ನಮ್ಮ ಏರಿಯಾದವರೇ ಆಗಿದ್ದರು, ಅವರು ಇಂಗ್ಲೀಷ್ ಮೀಡಿಯಮಿಗೆ ಹೆಡ್ ಮೇಡಮ್ ಆಗಿದ್ದರು.
ಹಾಂ
ಸೊ ಅವ್ರನ್ನ ನಾವು ಕರೆದು, ನಮ್ಮಲ್ಲಿ ಏನಿದೆ ಅಂದರೆ ಸ್ಪೋರ್ಟ್ಸ್ ಸ್ಕೂಲ್ ಮಕ್ಕಳಿಗೆ ಸಂಜೆ ಹೊತ್ತಿನಲ್ಲಿ 7 to 8 ಅಥವಾ 8:30 ತನಕ ಟೀಚರ್ಗಳ್ನ ನಾವು ಕರೆದು ಪಾಠ ಮಾಡ್ಬೇಕಂತ ಇವತ್ತು ಎಲ್ಲ ಡಿಸ್ಟಿಕಲ್ಲಿ ನಡೀತಾ ಇದೆ ಸರ್ ಅದು.
ಹಾಂ ಹಾಂ ಹಾಂ
ಸೊ ಅದರೊಳಗಡೆ ನಾನು ಆ ಮೇಡಮ್ನ ಕರ್ಕೊಂಬಂದು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಇವರಿಗೆ ಎಸ್ಪೆಷಲಿ ಅದರೊಳಗೆ ಲ್ಯಾಂಗ್ವೇಜು ಚೆನ್ನಾಗಿ, ಎಸ್ಪೆಷಲಿ ಲ್ಯಾಂಗ್ವೇಜು ಒಂದು ಇಂಗ್ಲೀಷು, ಆಮೇಲೆ ಮ್ಯಾಥ್ಸು, ಈ ಮಕ್ಕಳಿಗೆ ಹಳ್ಳಿ ಮಕ್ಳಿರ್ತಾರೆ, ಸ್ವಲ್ಪ ಕಳಿಸ್ಕೊಡಿ, ಅವ್ರ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ನಾವು ಮಾಡ್ತಾಯಿದ್ವಿ. ಸೀನಿಯರ್ ಹಾಸ್ಟೆಲ್ ಏನಾಗುತ್ತೆ ಅಂದರೆ, ನಾವು ಕೋಚಿಂಗ್ ಮುಗಿದ ಮೇಲೆ ಸರ್, ಇವಾಗ ನಂದು ಮೈಸೂರ್ದು ಹೇಳ್ಬೇಕಂದ್ರೆ ನಾನು ಅಷ್ಟು 40 ಮಕ್ಕಳನ್ನ ನಾನು ಒಂದೇ ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿದ್ದೀನಿ. ಯಾಕೆ ಟೆರೇಷನ್ ಕಾಲೇಜಲ್ಲಿ.
ಹಾಂ
ಅಲ್ಲಿ ಏನಂದರೆ ಟೆರೇಷನ್ ಕಾಲೇಜ್ ಸ್ವಲ್ಪ ಲ್ಯಾಂಗ್ವೇಜ್ ಇಂಪ್ರೂವ್ ಆಗುತ್ತೆ, ಕಾಲೇಜು ಸ್ಕೂಲ್ ಕಾಲೇಜ್ ಕ್ಯಾಂಪಸ್ ಚೆನ್ನಾಗಿದೆ, ಸ್ಪೋರ್ಟ್ಸ್ ಸಪೋರ್ಟ್ ಮಾಡ್ತಾರೆ.
ಸ್ಪೋರ್ಟ್ಸಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಜೊತೆಗೆ ಅಲ್ಲಿ ಇವಾಗ ಆ ಇನ್ಸ್ಟಿಟ್ಯೂಷನ್ ಏನಾಗುತ್ತೆ ಅಂದರೆ ಅಲ್ಲಿ ಸಹ ಡೆಡಿಕೇಶನ್ ಟೀಚರ್ ಲೆಕ್ಚರ್ಸ್ ಇರ್ತಾರೆ. ಸೊ ನಮಗೆ ಅಂಥ ಕಡೆ ಹಾಕಿದಾಗ ಏನಾಗುತ್ತೆ, ಫಸ್ಟ್ ಇಯರು ತೊಂದರೆ ಆಗ್ಬೋದು ಮಕ್ಕಳಿಗೆ, ಹಿಂಸೆ ಹಿಂಸೆ ಆಗ್ಬೋದು, ಯಾಕೆಂದ್ರೆ ಕಾಲೇಜ್ ಚೆನ್ನಾಗಿರುತ್ತೆ. ಸೆಕೆಂಡ್ ಇಯರ್ ತರ್ಡ್ ಇಯರ್ ಬಂದ ತಕ್ಷಣ ಅವ್ರದ್ದು ಅವ್ರ ಲೈಫ್ ಸ್ಟೈಲ್ ಜನಕ್ಕಿಂತ ಎಜುಕೇಷನ್ ಸ್ಟೈಲೇ ಚೇಂಜ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ನಾವು ಇಲ್ಲಿ ರಾತ್ರಿ ಹೊತ್ತಿನಲ್ಲಿ ಅವ್ರಿಗೆ ಹೇಳ್ಬಿಡ್ತೀವಿ, ನಾವು ಬರೀ ಕೋಚಿಂಗ್ ಮಾಡಿ ಬಿಡಲ್ಲ ಸರ್ ಮಕ್ಕಳಿಗೆ, ಅವ್ರಿಗೆ ಹೇಳ್ತೀವಿ ಭವಿಷ್ಯ ಹೇಗಿರುತ್ತೆ, ಹೇಗೆ ಓದಬೇಕು ಅದನ್ನು ಸಹ ಕಲಿಕೆ.
ಹಾಂ ಹಾಂ
ನಾನು 4 ಡಿಗ್ರಿ ಮಾಡಿರೋದ್ರಿಂದ, ನಾನು ಸ್ಪೋರ್ಟ್ಸ್ ಹಾಸ್ಟೆಲೇ ಬೆಳ್ಕೊಂಬಂದಿರೋದ್ರಿಂದ, ನಾವು ಓದಿರೋದಕ್ಕೋಸ್ಕರ ಇವತ್ತು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ.
ಹಾಂ ನಿಮ್ಗೆ ಗೊತ್ತು.
ನಾನು ಓದಿಲ್ದಿದ್ದಂದರೆ ಬರೀ ಸ್ಪೋರ್ಟ್ಸ್ ಆಡ್ಕೊಂಡಿದ್ರೆ ನಾನು ಎಲ್ಲೋ ಇವತ್ತು ಇನ್ನೂ ಬೇರೆ ಕಡೆ ಹೋಗ್ಬಿಡ್ಬೇಕಾಗಿತ್ತು.
ಹೌದು.
ಸೊ ಹಂಗಾಗಿ ಅದನ್ನು ಮಾಡೋದ್ರಿಂದ
ಅಂದರೆ ಜಾಬ್ ಕೊಡುವಾಗಲೂ ಕೂಡ ಈ ಎಜುಕೇಷನನ್ನು ಕನ್ಸಿಡರ್ ಮಾಡ್ತಾರೆ.
ಕನ್ಸಿಡರ್ ಮಾಡೇ ಮಾಡ್ತಾರೆ ಸರ್.
ಹೈಯರ್ ಪೋಸ್ಟಿಗೆ ಕೊಟ್ಟಾಗ ನಿಮಗೆ ಅದರ ABCD ಗೊತ್ತಿಲ್ಲ ಅಂತ ಹೇಳಿದರೆ.
ನೀವು ಪ್ರಮೋಷನಿಗೆ ನಿಮಗೆ ಎಜುಕೇಶನ್ ಗೊತ್ತಿಲ್ಲ ಅಂದರೆ ಕೊಡೋಲ್ಲ. ನಮ್ಮ ಹುಡುಗಿಯರು ಇವಾಗ ಜಾಬ್ ಸೇರ್ಕೊಂಡಿದ್ದಾರೆ, ಅದರೊಳಗೆಲ್ಲ ಈ ಪ್ರಮೋಷನಿಗೋಸ್ಕರ ಯಾವುದೋ ಒಂದು ಪೇಪರ್ ಮಿಕ್ಕಿತ್ತು ಒಂದು ಹುಡುಗಿದು, ಪೊಲೀಸಲ್ಲಿ ಇದ್ಲು ಹುಡುಗಿ ಅದು.
ಹಾಂ ಹಾಂ
ಆ ಹುಡುಗಿ ಬಂದು ಮತ್ತೆ ಎಕ್ಸಾಮ್ ಕಟ್ ಪಾಸ್ ಮಾಡ್ಕೊಂಡಿದ್ದಾಳೆ ಇವಾಗ. ಇದರೊಳಗೆ ಇನ್ನೊಂದು ಸರ್ ಒಂದು ಹೇಳ್ತೀನಿ, ನಮ್ಮ ಹಾಕಿ ಹುಡುಗಿಯರು ಸೆಕೆಂಡ್ PUC ರಿಸಲ್ಟಲ್ಲಿ ಹೈಯೆಸ್ಟ್, ಕಾಲೇಜಿಗೆ ಹೈಯೆಸ್ಟ್ ತೊಗೊಂಡಿದ್ದಾರೆ.
ಹಾಂ ವೆರಿ ಗುಡ್, ವೆರಿ ಗುಡ್.
ಇದನ್ನು ಯಾರೂ ನಂಬಲ್ಲ. ಕಾಲೇಜಲ್ಲಿ ಮನೆಯಿಂದ ಬರೋ ಮಕ್ಕಳು ಓದೋದಕ್ಕಿಂತಲೂ ಜಾಸ್ತಿ ನಮ್ಮ ಸ್ಪೋರ್ಟ್ಸ್ ಹಾಸ್ಟೆಲ್ ಮಕ್ಕಳು ಚೆನ್ನಾಗಿದ್ದಾರೆ.
ಈ ಈ ಸಂದೆ ಇದು ಇಂಪಾರ್ಟೆಂಟ್ ಸರ್, ಇದು ಪೇರೆಂಟ್ಸಿಗೆ ಗೊತ್ತಾಗಬೇಕಿದು.
ಅದಕ್ಕೆ ಇಲ್ಲ, ಎಲ್ಲ ಪೇರೆಂಟ್ಸಿಗೆ ಗೊತ್ತಿದೆ. ಸೊ ಇದ್ರೊಳಗೆ ಇನ್ನೂ ಹೇಳ್ತೀನಿ, ನಮ್ಮಲ್ಲಿ ಒಂದು ಇಬ್ಬರು ಹುಡುಗಿಯರಿದ್ದರು, ಅವರು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ರು ಅಂದರೆ ಕಾಲೇಜವರು ಅವ್ರಿಗೆ ಆನರ್ ಮಾಡಿದ್ರು. ನಾನು ಅವಾಗ ನೋಡಿದೆ, ಈ ಹುಡುಗಿ ನನ್ನಲ್ಲಿ ಅಲ್ಲಿ ಎಜುಕೇಷನಲ್ಲಿ ಟಾಪ್ ಇದ್ದಾಳೆ, ನನ್ನಲ್ಲಿ ಪರ್ಫಾರ್ಮೆನ್ಸ್ ಯಾವ ಲೆವೆಲ್ ಇದೆ, ಅವಳಿಗೆ ನಾನು ಇನ್ನೂ 3 ವರ್ಷ ಟ್ರೈನಿಂಗ್ ಕೊಟ್ಟರೆ ಯಾವ ಲೆವೆಲ್ ರೀಚ್ ಆಗ್ಬೋದು, ಅದೇ 3 ವರ್ಷ ಅವಳು ಎಜುಕೇಷನಲ್ಲಿ ಕಂಟಿನ್ಯೂ ಆದರೆ ಯಾವ ಲೆವೆಲ್ ರೀಚ್ ಆಗ್ತಾರೆ ಅಂತೇಳಿ ಪೇರೆಂಟ್ಸಿಗೆ ಕರೆದು ನಾನು ಇವತ್ತು ಆ ಹುಡುಗಿನ, ಹಾವೇರಿ ಹುಡುಗಿ ಅವಳು, ಅವಳು ನಾನು ಆ್ಯಕ್ಚುಲಿ ಸೆಕೆಂಡ್ PUC ಮುಗಿದ್ಮೇಲೆ ಅವಳಿಗೆ ಹೇಳಿದೆ, ನಿನ್ನ ಪರ್ಫಾರ್ಮೆನ್ಸು ನಾನು ಇನ್ನೂ 3 ವರ್ಷ ಟ್ರೈನಿಂಗ್ ಕೊಟ್ಟರೆ ಈ ಲೆವೆಲ್ ರೀಚ್ ಆಗ್ತೀಯಾ, ಎಜುಕೇಷನ್ ಚೆನ್ನಾಗಿದೆ ನಿನಗೆ, ನೀನು ಅದರೊಳಗೆ ಕಂಟಿನ್ಯೂ ಮಾಡು ಅಂತ. Now she is doing MBA I think.
ಹಾಂ, very nice.
ಆ ಹುಡುಗಿ MBA ಮಾಡ್ತಾ ಇದ್ದಾಳೆ. She is playing university, Dharwad university ಆಡ್ತಾ ಇದ್ದಾಳೆ, ಬಟ್ she is doing ಆ ಲೆವೆಲ್ ರೀಚ್ ಆಗಿದ್ದಾಳೆ.
ಹಾಂ ಹಾಂ,
ನಮಗೆ ಖುಷಿ ಆಗುತ್ತೆ, ನಮ್ಗೆ ಹೆದರಿಕೆ ಆಗಿರುತ್ತೆ ಸ್ಪೋರ್ಟ್ಸ್ ಹಾಸ್ಟೆಲ್ ಮಕ್ಕಳು ಕಾಲೇಜು ಫೇಲ್ ಆಗಿಬಿಟ್ರೆ. ನಮ್ಮಲ್ಲೊಂದು ರೂಲ್ಸ್ ಇದೆ ಸರ್, ಪರ್ಫಾರ್ಮೆನ್ಸ್
ಹೌದೌದು, ಆಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ.
ಕಡಿಮೆ ಇದ್ದು ಫೇಲ್ ಆಗಿಬಿಟ್ರೆ ಮನೆಗೆ ಕಳಿಸ್ಬಿಡ್ತೀವಿ.
ಹಾಂ
ಅವ್ರು 6 ಮಂತ್ಸ್ ಟ್ರೈನಿಂಗ್ ಇದು ಏನೋ ಟೈಮ್ ಕೊಡ್ತೀವಿ, ಪಾಸ್ ಮಾಡ್ಕೊಬೇಕು. ಇಲ್ಲಿ ಏನಾಗುತ್ತೆ ನಮ್ಗೆ ಆ ಹೆದರಿಕೆಯಲ್ಲಿ ಒಳ್ಳೊಳ್ಳೆ ಪ್ಲೇಯರ್ ಸ್ವಲ್ಪ ಓದೋದು ಕಡಿಮೆ ಇರ್ತಾರೆ. ಬಟ್ ನನ್ನಲ್ಲಿ ಏನು ಮಾಡಿದ್ದೀನಿ, ಆ ಪ್ಲೇಯರ್ ಪ್ರತಿದಿನವೂ ಅವ್ರಿಗೆ ಮೋಟಿವೇಶನ್ ಮಾಡ್ಕೊಂಡು ಸ್ಟ್ರಿಕ್ಟಾಗಿದ್ದರೆ ಎಲ್ಲರೂ ಪಾಸಾಗಿದ್ದಾರೆ. ಒಳ್ಳೆ ರಿಸಲ್ಟು ನಮ್ಮದು ಕಾಲೇಜಲ್ಲಿ, ಆ ಟೆರೇಷನ್ ಕಾಲೇಜಲ್ಲಿ ಸ್ಪೋರ್ಟ್ಸ್ ಹಾಸ್ಟೆಲ್ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ ಸರ್.
ಸರ್, ಇನ್ನೊಂದು ವಿಚಾರ ಏನಂತ ಹೇಳಿದರೆ, ಈ ಸರಕಾರದ ಹಲವಾರು ಬೆನಿಫಿಟ್ ಇದೆ ಸರ್. ಫಾರ್ ಎಕ್ಸಾಂಪಲ್, ಒಲಿಂಪಿಕ್ನಲ್ಲಿ ಪಾಲ್ಗೊಳ್ಳುತ್ತಿರುವವರಿಗೆ 10 ಲಕ್ಷ ಕೊಡುವುದು, ಸ್ಕಾಲರ್ಶಿಪ್ಪು, ಆ ಯೋಜನೆಗಳನ್ನು ಸ್ವಲ್ಪ ಮಾಹಿತಿ ಆ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಸರ್, ನಮಗೆ ಇವಾಗ ನಮ್ಮ ಇಲಾಖೆಯಲ್ಲಿ ಪ್ರೋತ್ಸಾಹ ಧನ ಅಂತ ಕೊಡ್ತಾ ಇದ್ದಾರೆ ಮೋಟಿವೇಶನ್ ಇದ್ರ ಬೇಸ್ ಮೇಲೆ.
ಹೌದು ಸರ್.
ಇಂಡಿಯನ್ ಕ್ಯಾಂಪಲ್ಲಿ ಇದ್ದವ್ರಿಗೆ ಸರ್, ಇಂಡಿಯನ್ ಕ್ಯಾಂಪಿಗೆ ಹೋದರೆ ಆ ಮಗುಗೆ 25,000 ರೂಪಾಯಿ ಕೊಡ್ತಾರೆ ಸರ್ ನಮ್ಮ ಇಲಾಖೆಯಲ್ಲಿ.
ಹಾಂ, ವೆರಿ ನೈಸ್. ಹಾಂ ಸರ್,
ಹಾಗೆ ನ್ಯಾಷನಲ್ ಮೆಡ್ಲಾಗಿರೋರಿಗೆ, ಸ್ಟೇಟಲ್ಲಿ ಮೆಡ್ಲಾಗಿರೋರಿಗೆ, ಯೂನಿವರ್ಸಿಟಿಯಲ್ಲಿ ಮೆಡ್ಲಾಗಿರೋರಿಗೆ ಪ್ರೋತ್ಸಾಹ ಧನದ ಬೇಸ್ ಮೇಲೆ ಅವರಿಗೆ ಕ್ಯಾಶ್ ಪ್ರೈಸ್ ಇನ್ಸೆಂಟಿವ್ಸು ಇದೆ.
ಇದೆ ಇದೆ.
ಜೊತೆಗೆ ಅವ್ರು ಕಟ್ಟಿರ್ತಕ್ಕಂಥ ಫೀಸು, ಅವರು ಏನೇ ಸಪೋಸ್ ಅವ್ರು ಇಂಜಿನಿಯರಿಂಗ್ ಮಾಡ್ತಾ ಇರ್ಬೋದು.
ಹಾಂ
ಇದು ನಾನು ಸ್ಪೋರ್ಟ್ಸ್ ಹಾಸ್ಟೆಲ್ ಬಗ್ಗೆನೂ ಹೇಳ್ತಾ ಇದ್ದೀನಿ, ಜನರಲ್ ಹಾಸ್ಟೆಲ್ ಬಗ್ಗೆನೂ ಹೇಳ್ತಾ ಇದ್ದೀನಿ.
ಹಾಂ, ಮತ್ತು
ಸ್ಪೋರ್ಟ್ಸಲ್ಲಿದ್ದು ನ್ಯಾಷನಲ್ಸಲ್ಲಿ ಮೆಡ್ಲ್ ಮಾಡಿದರೆ 5 ಇಯರ್ಸು ಅವ್ರು ಕಟ್ಟಿರ್ತಕ್ಕಂಥ ಫೀಸ್ ರಿಯಂಬರ್ಸ್ ಅಂತ ಒಂದು ಸ್ಕೀಮ್ ಇದೆ ಸರ್. ಅದು ಆ ಸ್ಕೀಮು ತುಂಬ ಜನ ಹೆಲ್ಪ್ ಆಗಿದೆ.
ಹೌದು ಸರ್, ಹೌದು,
ನನ್ನ ಸ್ವಂತ ನನ್ನ ಮಕ್ಕಳಿಗೂ ಸಹ ಸಿಕ್ಕಿದೆ ಅದು.
ವೆರಿ ನೈಸ್,
ಅವರು ಇಂಜಿನಿಯರಿಂಗ್ ಮಾಡ್ತಾಯಿದ್ರು, ಸೊ ಅವ್ರಿಗೆ 2 ವರ್ಷ ಆ ಫೀಸ್ ರಿಯಂಬರ್ಸಲ್ಲಿ ನಾನು ದುಡ್ಡು ತೊಗೊಂಡಿದ್ದೀನಿ ಸರ್.
ವೆರಿ ನೈಸ್.
ಅದು ಒಳ್ಳೆ ಸ್ಕೀಮು. ಸ್ಪೋರ್ಟ್ಸ್ ಬರೀ ಸ್ಪೋರ್ಟ್ಸ್ ಆಡಿದ ತಕ್ಷಣ ಏನೇ, ನಮ್ಮ ಇಲಾಖೆಯಲ್ಲಿ ತುಂಬ ಒಳ್ಳೊಳ್ಳೆ ಸ್ಕೀಮ್ಸ್ ಇದೆ.
ಮತ್ತು CET ಅದು ಇದೆಲ್ಲ ಎಕ್ಸಾಮ್, entrance ಎಕ್ಸಾಮ್ಗಳಿಗೂ ಕೂಡ ಇಂತಿಷ್ಟು ಪರ್ಸೆಂಟೇಜ್ ಅಂತ ಇರ್ತದೆ.
CET ಹೌದು ಸರ್, ಅದನ್ನು ನಾನು ಹೇಳ್ತೀನಿ, ನಂದೇ ಹೇಳ್ತೀನಿ. ನನ್ನ ಇಬ್ಬರು ಮಕ್ಕಳು ಬ್ಯಾಸ್ಕೆಟ್ಬಾಲ್ ಮತ್ತು ಹ್ಯಾಂಡ್ಬಾಲ್ ಆಡ್ತಾಯಿದ್ರು. There national medallist ಆಗಿದ್ದರು. ಸೊ ಅದರೊಳಗಡೆ ಅವರಿಗೆ CETಯಲ್ಲಿ ಅವರಿಗೆ ಸ್ಪೋರ್ಟ್ಸ್ ಕೋಟದಲ್ಲೇ ಸಲ ಇಂಟರ್ವ್ಯೂಗಳಾಗಿದ್ದು ಅವರಿಗೆ ಸೀಟ್ ಸಿಕ್ಕಿದ್ದು. ನಮಗೆಲ್ಲ ಡೊನೇಷನ್ ಕೊಟ್ಟು ಸೇರ್ಸೋಕ್ಕಾಗಲ್ಲ ಸರ್, ನಮಗೆ ಅಷ್ಟೆಲ್ಲ ನಾವು ಫೈನಾನ್ಷಿಯಲ್ಲಿ ಇದಿರಲ್ಲ.
ಹೌದು
ಬಟ್ ಮೆರಿಟ್ ಸೀಟ್ ಸಿಕ್ಕಿದ್ರಿಂದ ನಾನು ಒಂದು ಇಬ್ಬರು ಮಕ್ಕಳು ಸಹ ಇಂಜಿನಿಯರಿಂಗ್ ಮುಗಿಸಿ ಒಳ್ಳೆ ಜಾಬಲ್ಲಿದ್ದಾರೆ ಸರ್ ಅದರೊಳಗೆ. ಸೊ ಇದು ಸ್ಪೋರ್ಟ್ಸ್ ಆಡೋದ್ರಿಂದ, ಸ್ಪೋರ್ಟ್ಸ್ ಆಡ್ಕೊಂಡು ಸೈನ್ಸ್ ತೊಗೊಂಡಿದ್ದವರಿಗೂ ಹೆಲ್ಪ್ ಆಗುತ್ತೆ. ಎಷ್ಟೋ ಜನ ಸೀಟ್ಗಳು ಮೆಡಿಕಲ್ ಸೀಟ್ ಇರ್ಬೋದು, ಇಂಜಿನಿಯರಿಂಗ್ ಸೀಟ್, ಒಳ್ಳೊಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ. ನಮ್ಮ ಹಾಸ್ಟ್ಲ್ ಮಕ್ಕಳೇ ಅಲ್ಲಿ ಹೈಸ್ಕೂಲ್, ನಾನು ಶಿವಮೊಗ್ಗದಲ್ಲಿದ್ದ ಹಾಸ್ಟ್ಲ್ ಮಕ್ಕಳು ಮತ್ತು ಯಾರು ಎಜುಕೇಷನ್ ಚೆನ್ನಾಗಿದ್ದೋ ಸೈನ್ಸ್ ತೊಗೊಂಡಿರಲ್ಲ, ಎಲ್ಲರೂ ಇಂಜಿನಿಯರ್ಸ್ ಇದ್ದಾರೆ ಸರ್. ಶಿವಮೊಗ್ಗದಲ್ಲಿ ಆ ಚಿಕ್ಕ ಗ್ರೌಂಡಲ್ಲಿ 3 ಜನ CA ಮಾಡಿದ್ದಾರೆ. ಎಕ್ಸಾಂಪಲ್, ನಾವೇನು ಒಂದು ಕಾನ್ಸೆಪ್ಟ್ ಇದೆ, ಸ್ಪೋರ್ಟ್ಸಿಗೆ ಬಂದ ತಕ್ಷಣ ಮಕ್ಕಳು ಓದಲ್ಲ, ನಿದ್ದೆ ಮಾಡ್ತಾರೆ ಎಲ್ಲ ಇದೆ.
ಹೌದೌದು, ತಪ್ಪು ಗ್ರಹಿಕೆ, ಕಾನ್ಸೆಪ್ಟ್ ಅಲ್ಲ, ತಪ್ಪು ಗ್ರಹಿಕೆ
ಅದನ್ನು ಪೇರೆಂಟ್ಸಿಗೆ ನಾವು ಹೇಳಿ ಅವ್ರನ್ನ ಹೊರಗಡೆ ಬಿಡ್ದಂಗೆ ನೀವು ಹಿಂದೆ ಬಿದ್ದರೆ ಸರ್, ಒಳ್ಳೆ ಮಾರ್ಕ್ಸ್ ತೊಗೊಂಡ್ರಲ್ಲಿ ಸಂದೇಹನೇ ಇಲ್ಲ. ಒಳ್ಳೊಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಾರೆ, ಒಳ್ಳೆ ಪೋಸ್ಟಲ್ಲಿದ್ದಾರೆ, ಒಳ್ಳೆ ಅಡ್ಮಿಷನ್ ಆಫೀಸರ್ಗಳಾಗಿದ್ದಾರೆ ಈ ಸ್ಪೋರ್ಟ್ಸಲ್ಲಿರೋರು.
ಸರ್. ಇವಾಗ ಸ್ಪೋರ್ಟ್ಸು ನಮಗೆ ಮೆಡಲ್ ಸಿಗಲಿಲ್ಲ ಅಂತ ಹೇಳಿದರು, ಸ್ಪೋರ್ಟ್ಸ್ ಮ್ಯಾನೇಜ್ಮೆಂಟು ಇವುಗಳನ್ನು ಮಾಡಿಕೊಂಡು ನಾವು ಬದುಕಿನಲ್ಲಿ ನಮ್ಮ ಬದುಕನ್ನು ಕಟ್ಟಿಕೊಳ್ಬೋದಲ್ವ ಸರ್?
ಸರ್, ನಾನು ಒಂದು ಹೇಳ್ತೀನಿ, ಸ್ಪೋರ್ಟ್ಸು ಎಲ್ಲ ಕಲಿಸುತ್ತೆ ಸರ್. ನೀವು ಬದುಕನ್ನ ಹೆಂಗೆ ಕಟ್ಕೊಂಬಂದರೆ, ನನಗೆ ಗೌರ್ಮೆಂಟ್ ಜಾಬ್ ಸಿಗಲಿಲ್ಲ, ಪ್ರೈವೇಟಲ್ಲೂ ಸಿಗಲಿಲ್ಲ ಅಂದರೆ ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳಾಗಿರ್ತಾರೆ. ಎಷ್ಟು ಒಳ್ಳೊಳ್ಳೆ ಪ್ಲೇಯರ್ಗಳು ಇವತ್ತು ಬಿಸ್ನೆಸ್ ಮ್ಯಾನ್, ಒಳ್ಳೊಳ್ಳೆ ಕಾಂಟ್ರಾಕ್ಟರ್ಗಳಾಗಿದ್ದಾರೆ, ಸಿವಿಲ್ ಕಾಂಟ್ರಾಕ್ಟರ್ಗಳಾಗಿದ್ದಾರೆ, ಸ್ವಂತ ಬಿಸ್ನೆಸ್ಸಲ್ಲಿ ನಿಂತಿದ್ದಾರೆ. ಆ ಸ್ಪೋರ್ಟ್ಸು ತಗೊಂಬಂದು ನಿಲ್ಸತ್ತೆ ಅಲ್ಲಿ. ಯಾಕಂದ್ರೆ ಪ್ರತಿದಿನ ಚಾಲೆಂಜ್ ನೇಚರ್ ಇರುತ್ತೆ ಅಲ್ಲಿ. ಬಿಸ್ನೆಸ್ಸಲ್ಲಿ ಇವತ್ತು ನನಗೇನೂ ಆಗಲಿಲ್ಲ, ನಾಳೆ ದಿನ ಅವನು ಇರ್ತಾನೆ. ಇವತ್ತಿನ ದಿನ ಯಾವುದೋ ಒಂದು ಸ್ಮಾಲ್ ಬಿಸ್ನೆಸ್ ಓಪನ್ ಮಾಡಿರ್ತಾರೆ, Leadership qualities ಬಂದಿರುತ್ತೆ, ಡಿಸಿಪ್ಲಿನ್ ಇರುತ್ತೆ ಅವರಿಗೆ, ಆಮೇಲೆ ಒಂದು ಹುಚ್ಚುತನ ಇರುತ್ತೆ, ನಾನು ಮುಂದೆ ಬರಬೇಕು, ಎಲ್ಲರಿಗೂ everybody wants to become a captain.
Leadership qualities.
So ಆ ಒಂದು ಕಾನ್ಸೆಪ್ಟ್ ಇರೋದ್ರಿಂದ ಸ್ಪೋರ್ಟ್ಸು ತುಂಬ ಹೆಲ್ಪ್ ಆಗುತ್ತೆ ಎಲ್ಲ ಪೇರೆಂಟ್ಸಿಗೆ. ಎಲ್ಲ ಹೇಳೋದಷ್ಟೇ, ಸ್ಪೋರ್ಟ್ಸು ಹೆಲ್ತು ಕಾಪಾಡ್ಕೊಬೋದು, ಈ ಒಂದು ಚಾಲೆಂಜ್ ನೇಚರ್ ಡೆವಲಪ್ ಆಗುತ್ತೆ, ಲೀಡರ್ಶಿಪ್ ಕ್ವಾಲಿಟೀಸ್ ಡೆವಲಪ್ ಆಗುತ್ತೆ. ಒಂದು ಇಷ್ಟೆಲ್ಲ ಇರೋದ್ರಿಂದ ಅವ್ರು ಯಾವುದೇ ಫೀಲ್ಡಲ್ಲಿದ್ದರೂ ಸಹ ಒಳ್ಳೆಯ ಹೆಸರು ಮಾಡಲಿಕ್ಕೆ ಮಾಡೋದ್ರಲ್ಲಿ ಸಂದೇಹ ಇಲ್ಲ, ಮಾಡೇ ಮಾಡ್ತಾರೆ sir.
Thank you sir. Thank you sir. ನಮ್ಮೊಂದಿಗೆ ನಿಮ್ಮ ಬದುಕಿನ, ನಿಮ್ಮ ವೃತ್ತಿ ಬದುಕಿನ ಎಲ್ಲ ಅನುಭವವನ್ನು ಹಂಚಿಕೊಂಡಿದ್ದೀರಿ. ಧನ್ಯವಾದಗಳು ಸರ್. ಸ್ನೇಹಿತರೆ, ಕರ್ನಾಟಕದಲ್ಲಿ ಸುಮಾರು 90ಕ್ಕೂ ಹೆಚ್ಚು ತರಬೇತುದಾರರಿದ್ದಾರೆ. ಸರ್ಕಾರದ ವಿವಿಧ ಕ್ರೀಡಾ ಹಾಸ್ಟೆಲ್ಗಳಲ್ಲಿ ಅವರು ಕ್ರೀಡಾಪಟುಗಳ ಬದುಕನ್ನು ರೂಪಿಸ್ತಾ ಇದ್ದಾರೆ. ಕ್ರೀಡಾಪಟುಗಳು ಉತ್ತಮ ತರಬೇತಿಯನ್ನು ಪಡೆದು ಬದುಕಿನಲ್ಲಿ ಉನ್ನತ ಹುದ್ದೆಗೋ ಅಥವಾ ತಮ್ಮ ವೃತ್ತಿ ಬದುಕಿನಲ್ಲಿ ಉನ್ನತ ಸ್ಥಾನಗಳಿಗೆ ತಲುಪಿರುತ್ತಾರೆ. ಆದರೆ ಈ ತರಬೇತುದಾರರ ಬದುಕು ಹೇಗಿದೆಯೋ, ಅವರ ಯಾವ ರೀತಿಯಲ್ಲಿ ಬದುಕನ್ನು ರೂಪಿಸಿಕೊಳ್ತಿದ್ದಾರೋ ಎನ್ನುವುದರ ಬಗ್ಗೆ ಇವತ್ತಿಗೂ ಕೂಡ ಒಂಥರ ಪ್ರಶ್ನಾರ್ಥಕ ಚಿಹ್ನೆ ಇದೆ. ಸರ್ಕಾರ ಕೂಡ ಇಂಥ ಕ್ರೀಡಾ ಸಾಧಕರಿಗೆ, ಕ್ರೀಡಾ ತರಬೇತುದಾರರಿಗೆ ಅವರ ಬದುಕನ್ನು ರೂಪಿಸಿಕೊಳ್ಳಲು ನೆರವಾಗಬೇಕೆನ್ನುವುದು ಕ್ರೀಡಾಭಿಮಾನಿಗಳ ಕಾಳಜಿ ಕೂಡ ಆಗಿದೆ. ಧನ್ಯವಾದಗಳು. ನಮ್ಮೊಂದಿಗೆ ಕರ್ನಾಟಕ ಹಾಕಿ ತಂಡದ ನಾಯಕಿ ಕೃತಿಕಾ ಅವರಿದ್ದಾರೆ. ಅವರು ಕೂಡ ಇಲ್ಲಿ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಅವರ ಅನುಭವ, ಅವರು ಯಾವ ರೀತಿಯಲ್ಲಿ ಬೆಳೆದು ಬಂದರು ಹಾಕಿಯಲ್ಲಿ ಇಂಥ ಸ್ಥಾನ ತಲುಪಬೇಕಾದ್ರೆ ಅವರಲ್ಲಿ ಕೇಳೋಣ.
ನನ್ನ ಹೆಸರು ಕೃತಿಕಾ. ನಾನು ಹಾಕಿ ಸ್ಟಾರ್ಟ್ ಮಾಡಿ ಒಂದು 16 ಇಯರ್ಸ್ ಆಗಿದೆ. ಇಲ್ಲೇ ಅಂದರೆ 2014ರಲ್ಲಿ ಮೈಸೂರು ಹಾಸ್ಟೆಲಿಗೆ ಬಂದಿದ್ದು. ಅಪ್ ಟು 77 ಇಯರ್ಸ್ ಇಲ್ಲೇ ನನ್ನ ಡಿಗ್ರಿ, MCom ಇಲ್ಲೇ ಮಾಡಿದ್ದೀನಿ. ಸೊ ಫುಲ್ ನನ್ನ ಸ್ಪೋರ್ಟ್ಸ್ ಕೆರಿಯರೇ DYSS ಡಿಪಾರ್ಟ್ಮೆಂಟಲ್ಲೇ ಕಂಪ್ಲೀಟ್ ಮಾಡಿರೋದು.
ಇವಾಗ ಕೋಚ್ ಆಗಿ ಕೆಲಸ ಮಾಡ್ತಿದ್ದಾರೆ ಹೇಗೆ?
ಇಲ್ಲೇ ಖೇಲೋ ಇಂಡಿಯಾ ಸ್ಮಾಲ್ ಸೆಂಟರ್ ಅಂತ ಇಲ್ಲಿ ಓಪನ್ ಆಗಿದೆ, ಇಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ ಈಗ ಪ್ರೆಸೆಂಟ್.
ಈ DYSಸಿಗೂ ಮತ್ತು ಖೇಲೋ ಇಂಡಿಯಾಗೂ ಏನು ಡಿಫ್ರೆನ್ಸ್ ಏನಿದೆ?
ಡಿಫ್ರೆನ್ಸ್ ಅಂದರೆ ಡಿಪಾರ್ಟ್ಮೆಂಟ್ ಅಂದರೆ ಸೀನಿಯರ್ ಹಾಸ್ಟೆಲು ಇರೋ ಕರ್ನಾಟಕದಲ್ಲೇ ಮೈನ್ ಇರೋದು ಹಾಸ್ಟೆಲ್ ಒಂದೇ ಇಲ್ಲಿ, ಸೀನಿಯರ್ ಹಾಸ್ಟೆಲು. ಸೊ ಅದು ಮೈಸೂರಲ್ಲೇ ಇರೋದು. ಸೊ ಇದು ಸ್ಮಾಲ್ ಖೇಲೋ ಇಂಡಿಯಾ ಅಂದರೆ ನಾರ್ಮಲ್ ಅಷ್ಟೇ, ಸೆಂಟರ್ ಸೆಂಟರ್ ವೈಸ್ ಬರೋದು. ಸೊ ಇಂಪಾರ್ಟೆಂಟ್ ಇರೋದಂದರೆ ಮೈಸೂರು ಹಾಸ್ಟೆಲ್, DSS ಡಿಪಾರ್ಟ್ಮೆಂಟೇ.
ಅವರು ಅಂತ ಹೇಳಿದ್ರೆ ಅವ್ರ ಮನೆಯಿಂದ ಬರ್ತಾರಾ ಅಥವಾ ಹಾಸ್ಟೆಲಲ್ಲಿ?
ಮನೆಯಿಂದ ಬರ್ತಾರೆ, ಹೊರಗಡೆಯಿಂದ ಬರೋದು. ಅವರು ಇದಕ್ಕೂ ಏನೇನು ಲಿಂಕ್ ಇಲ್ಲ, ಸಪ್ರೇಟ್.
ಈ ಹಾಕಿಯಲ್ಲಿ ಬದುಕನ್ನು ಕಟ್ಟಿಕೊಳ್ಬೋದಾ?
ಕಟ್ಕೊಳ್ಬೋದು ಸರ್. ಅಂದರೆ
ಹೇಗೆ ಅದನ್ನು ಹೇಗೆ ಜಸ್ಟಿಫೈ ಮಾಡ್ತೀರಾ ನೀವು?
ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವಿ, ಕಷ್ಟಪಡ್ತೀವಿ, ಅದ್ರ ಮೇಲೆ ನಮ್ಮ ಲೈಫ್ ಅಂದರೆ ಡಿಸೈಡ್ ಆಗುತ್ತೆ. ನಾವು ಇನ್ ಕೇಸ್ ಒಂದು ಅಚೀವ್ಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ಸ್ಪೋರ್ಟ್ಸಿಂದ ಒಂದು ಜಾಬಿಂದ ಆಗಲಿ, ಫೈನಾನ್ಷಿಯಲಿ ಎಲ್ಲದರಿಂದನೂ ಹೆಲ್ಪ್ ಆಗುತ್ತೆ.
ಆ ಶಿಕ್ಷಣ ಮತ್ತು ಕ್ರೀಡೆಯನ್ನು ಬ್ಯಾಲೆನ್ಸ್ ಯಾವ ಥರ ಮಾಡ್ತೀರಿ ನೀವು?
ಬ್ಯಾಲೆನ್ಸ್ ಮಾಡ್ಬೋದು ಸರ್.
MCom ಮಾಡಿದ್ದೀರಾ, ಹೇಗೆ ಕಷ್ಟ ಆಗಲಿಲ್ವಾ?
ಕಷ್ಟ ಏನಾಗಿಲ್ಲ ಸರ್. ಅಂದರೆ ಕೋಚಿಂಗ್ ಅವರ್ಸ್ ಮಾರ್ನಿಂಗ್ ಮತ್ತು ಆಫ್ಟರ್ನೂನ್ ಇರುತ್ತೆ. ಇನ್ನು ಮಧ್ಯದಲ್ಲೆಲ್ಲ ಎಜುಕೇಷನ್ ಮಾಡ್ಕೊಬೋದು. ಏನು ಅಂದರೆ ನಾರ್ಮಲ್ ಪೀಪಲ್ಸ್ಗಿಂತನೂ ಸ್ಪೋರ್ಟ್ಸ್ ಪರ್ಸನ್ಗೆ ಎಜುಕೇಷನ್ ಬೇಗ. ಅಂದರೆ ನಾರ್ಮಲ್ ಪೀಪಲ್ ಡೈಲಿ ಓದಿದ್ರು, ಈಗ ಸ್ಪೋರ್ಟ್ಸ್ ಪರ್ಸನ್ ನಾವು ಓದೋದು 1 or 2 hours ಆದರೂ ಕೂಡ ನಮಗೆ ಬೇಗ ತಲೆಗೆ ಹೋಗುತ್ತೆ. ಸೊ ನಾರ್ಮಲ್ ಇವಾಗ ಇವನ್ ಇದೇ ಹಾಸ್ಟೆಲಲ್ಲಿ ಸೆಕೆಂಡ್ PU ಎಲ್ಲ 95 ಸ್ಕೋರ್ ಮಾಡಿದವರು ಇದ್ದಾರೆ.
ನೀವು ಹಾಸನದಿಂದ ಬಂದವರು.
ಹೌದು,
ನಿಮ್ಮ ಅಂದರೆ ರೂರಲ್ ಹಾಸನ, ಸಿಟಿಯಾ?
Hassan rural, ಶಾಂತಿರಾಮ.
rural. ಯಾವ ಊರು? ಶಾಂತರಾಮ. ಅಲ್ಲಿ ನಿಮ್ಮ ಮನೆಯವರು ಈ ಹಾಕಿ ಆಡ್ಲಿಕ್ಕೆ ಹೋಗ್ತೇನೆ ಅಂತ ಹೇಳಿದಾಗ ಸಪೋರ್ಟ್ ಮಾಡಿದ್ರಾ?
ಸಪೋರ್ಟ್ ಮಾಡಿದ್ದಾರೆ ಸರ್. ಅವರೇ ನನಗೆ ಫಿಫ್ತ್ ಸ್ಟ್ಯಾಂಡರ್ಡಿಂದ ಹಾಸ್ಟೆಲ್ ಮಾಡಿದ್ದು.
ಸೊ ಇದು ಯಾಕೆ ಕೇಳಿದೆ ಅಂತ ಹೇಳಿದರೆ, ಮುಂದೆ ಬರುವಂಥ ಮಕ್ಕಳಿಗೆ ನಿಮ್ಮ ಮಾತುಗಳು ಸ್ಫೂರ್ತಿ ಆಗಬೇಕು. ಅಲ್ಲಿ ಶಾಲೆಯಲ್ಲಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಹೋದರೆ ಮಾರ್ಕ್ಸ್ ಕಡಿಮೆ ಆಗ್ತದೆ, ಬದುಕನ್ನು ರೂಪಿಸಿಕೊಳ್ಳಿಕ್ಕಾಗೋದಿಲ್ಲ ಅನ್ನುವಂಥದ್ದು ಕೆಲವ್ರದ್ದೊಂದು ಇರ್ತದೆ. ಸೊ ಅದು ಕೂಡ ದೂರ ಆಗಬೇಕಂತ ಅದಕ್ಕೆ ಆ ಪ್ರಶ್ನೆಯನ್ನು ಕೇಳಿದೆ.
ಅದೇ ಹಾಗೇನಿಲ್ಲ ಸರ್. ಯಾಕೆಂದರೆ ನಂದು ಎಜುಕೇಷನ್ ತೊಗೊಂಡ್ರು, ನಾನು ಫಸ್ಟೇನು ಅಷ್ಟು ಎಜುಕೇಷನ್ ಇರಲಿಲ್ಲ.
ಹಾಂ,
ಇನ್ನು ಬಂದು ಇನ್ನು ಇಲ್ಲಿ ಸೆಕೆಂಡ್ PUಲಿ 85 ಸ್ಕೋರ್ ಮಾಡಿದ್ದೀನಿ, ಇನ್ನು ಡಿಗ್ರಿ ಡಿಸ್ಟಿಂಕ್ಷನ್ ಮಾಡಿದ್ದೀನಿ, M.Com 75 ಮಾಡಿದ್ದೀನಿ.
Very good.
So normal ಪೀಪಲ್ಗೂ ನಮ್ಮದು ಡಿಫ್ರೆನ್ಸ್ ಇದೆಯಲ್ಲ ಸರ್. ಅಂದರೆ
ಖಂಡಿತ, ಡೆಫಿನೆಟ್ಲಿ. ನಿಮ್ಮ ಜೊತೆಯಲ್ಲಿ ಅಚೀವ್ಮೆಂಟ್ ಇದೆಯಲ್ಲ, ಕರ್ನಾಟಕ ತಂಡದ ನಾಯಕಿ ಎನ್ನುವಂಥ ಒಂದು ಹೆಮ್ಮೆ ಇರ್ತದೆ.
ಹಾಂ ಸರ್, ಹೌದು.
ಧನ್ಯವಾದಗಳು ಕೃತಿಕಾ ಅವರೇ, ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ.
Thank you sir.
God bless you, thank you.
Thank you sir.
ಸ್ನೇಹಿತರೆ ನಮಸ್ಕಾರ. ನಾವಿವಾಗ ಮೈಸೂರಿನ ಹಾಕಿ ಕ್ರೀಡಾಂಗಣದಲ್ಲಿದ್ದೀವಿ. ನಮ್ಮೊಂದಿಗೆ ಕ್ರೀಡಾ ಹಾಸ್ಟೆಲ್ನ ಆಟಗಾರ್ತಿಯರಿದ್ದಾರೆ. ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥ ಆಟಗಾರರಿದ್ದಾರೆ. ನಾವು ನೇರವಾಗಿ ಅವರನ್ನೇ ಕೇಳ್ತೀವಿ. ಅವರು ತಮ್ಮ ಪರಿಚಯ ಮಾಡಿಕೊಂಡು ಯಾವಾಗ ಇಲ್ಲಿ ಬಂದ್ರಿ, ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಕೇಳೋಣ. ತಮ್ಮ ಹೆಸರು ಹೇಳ್ಕೊಂಡು ಹೇಳಿ.
ನನ್ನ ಹೆಸರು ಯುವಿಕಾ, ನಾನು ಹಾಸನಿಂದ ಬಂದಿದ್ದೀನಿ. ನಾನಿಲ್ಲಿ ಬಂದಿದ್ದು ಉದ್ದೇಶ ಸರ್ ಮಾಡಿ ಅವ್ರ ಮಕ್ಕಳಿಗೆ ಕೊಟ್ಟಿದ್ದ ಕೋಚಿಂಗು ಮತ್ತು ಅವ್ರು ಸರ್ ಕಳಿಸಿದ ಅವ್ರ ಮಕ್ಕಳನ್ನ ಟ್ರೈನ್ ಮಾಡಿ ಅವ್ರು ಒಳ್ಳೊಳ್ಳೆ ಅಚೀವ್ಮೆಂಟ್ಸ್ ಮಾಡಿದ್ದಾರೆ. ಆ ಥರ ನಾನು ಒಂದು ಅಚೀವ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ದೀನಿ.
ಹೆಸರು?
ಯುವಿಕಾ.
ಓಕೆ.
ಸುಪ್ರಿಯಾ.
ಹಾಂ, ಹೆಸರು ಹೇಳಿ.
ನಾನು ಶಿವಮೊಗ್ಗದಿಂದ ಬಂದಿದ್ದೀನಿ.
ಯಾಕೆ,
ನಾನು ಇಲ್ಲೊಂದು ಅಚೀವ್ ಮಾಡಬೇಕು ಅಂದ್ಕೊಂಡು ಬಂದಿದ್ದೀನಿ.
ನನ್ನ ಹೆಸರು ಹರ್ಷಿತಾ ಅಂತ, ನಾನು ಹಾಸನಿಂದ ಬಂದಿದ್ದೀನಿ. ಸರು ಕೂಡ ಕೋಚಿಂಗ್ ತುಂಬ ಚೆನ್ನಾಗಿದೆ ಮತ್ತು ಸರಿಂದ ತುಂಬ ಜನ ಟ್ರೈನ್ ಆಗಿದ್ದು ಗೋಲ್ ಕೀಪರ್ಸ್ ಇಂಡಿಯನ್ ಕ್ಯಾಂಪಲ್ಲಿದ್ದಾರೆ. ನಾನು ಕೂಡ ಇಂಡಿಯನ್ ಕ್ಯಾಂಪಿಗೆ ಹೋಗಬೇಕು ಅಂತ ಇಲ್ಲಿಗೆ ಬಂದಿದ್ದೀನಿ.
ಎಲ್ಲಿ ಹಾಸನದಲ್ಲಿ, ಎಲ್ಲಿ ನಿಮ್ಮೂರು?
ಹಾಸನಲ್ಲಿ ವಿದ್ಯಾನಗರ್. ಹಾಂ,
ವಿದ್ಯಾನಗರ. ಹಳ್ಳಿಯ ಸಿಟಿಯ?
ಸಿಟಿ.
ಸಿಟಿಯ.
ಹಾಂ ಸರ್.
ಓಕೆ.
ನೀವು ಇಲ್ಲಿಂದ ಬಂದು ಹೆಸರು ಹೇಳಿ.
ನನ್ನ ಹೆಸರು ದಿಶಾ ಇಂಡಿ. ನಾನು ಕೊಡಗುಯಿಂದ ಬಂದಿರೋದು. ನಾನು ಇಲ್ಲಿ ಬಂದು ತುಂಬ ಸ್ಕಿಲ್ಸ್ ಕಲ್ತಿದ್ದೀನಿ, ಅದು ಎಲ್ಲನೂ ಸರಿಂದಾನೆ.
ಕೊಡಗಲ್ಲಿ ಎಲ್ಲಿ?
Kushalnagar sir.
Kushalnagar. And yourself?
ನನ್ನ ಹೆಸರು ಸೌಮ್ಯ. ನಾವು ಬೆಂಗಳೂರಲ್ಲಿ ಇರೋದು. ನಾನು ಬೆಂಗಳೂರಿಂದ ಇಲ್ಲಿಗೆ ಹಾಕಿ ಆಟಕ್ಕೆ ಬಂದಿರೋದು. ಇಲ್ಲಿ ತುಂಬ ಕಲಿಯೋದಿದೆ, ಎಲ್ಲರೂ ತುಂಬ ಚಂದ ಸರ್ ಕೋಚಿಂಗ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಸರ್.
Very nice. ಅದು ಎಲ್ಲಿಂದ ಬಂತು?
ನನ್ನ ಹೆಸ್ರು ಅಕ್ಷಿತಾ HC. ನಾನು ಸೋಮವಾರಪೇಟೆಯಿಂದ ಬಂದಿರೋದು. ನನಗಿಲ್ಲಿ ಇಲ್ಲಿಗೆ ಬಂದಮೇಲೆ ಸರ್ ತುಂಬಾ ಹೇಳ್ಕೊಟ್ಟಿದ್ದಾರೆ. ನಾನು ಫಸ್ಟ್ ಇದ್ದಿದ್ದು ಹಾಸ್ಟೆಲ್ಗಿಂತ ಇಲ್ಲಿ ತುಂಬಾ ಗೇಮ್ ಇಂಪ್ರೂವ್ ಆಗಿದೆ.
मेरा नाम साक्षी संदीप पाटिल है और मैं बेलगाम डिस्ट्रिक्ट से हूँ और इधर हॉस्टल में बहुत कुछ सीखने के लिए मिल रहा है। हमारे सर भी कुछ अच्छा सिखाते हैं हमको, अच्छा है हॉस्टल।
ಬೆಳಗಾವಿ ಕಿಧರ್?
सर बेलगाम में खानापुर तालुका में।
Khanapur.
हाँ sir.
Thank you. And yourself?
Disha, I am from Bangalore. ನಾ ಈ ಹಾಸ್ಟೆಲ್ ಫಸ್ಟ್ PUCಯಿಂದ ಇದ್ದೀನಿ. ಇಲ್ಲಿ ಬಂದು ತುಂಬ ಸ್ಕಿಲ್ಸ್ ಕಲ್ತಿದ್ದೀನಿ. ಸರ್ ಅಂತೂ ತುಂಬ ಮೋಟಿವೇಟ್ ಮಾಡ್ತಾರೆ, ಚೆನ್ನಾಗಿ ಆಡು ಹಿಂಗೆ.
ನಿನಗೆ ಹಾಕಿಗೆ ಯಾಕೆ ಬಂದೆ? ಕ್ರಿಕೆಟ್, ಫುಟ್ಬಾಲ್ ಆಡ್ಬೋದಿತ್ತಲ್ಲ?
ನಂಗೆ ಹಾಕಿ ಮೇಲೇ ಇಂಟ್ರೆಸ್ಟ್ ಇತ್ತು, ಅದಕ್ಕೆ ಹಾಕಿ ಬಂದೆ.
Very good, very good.
I am from Kodagu. My name is Yagna. ಇಲ್ಲಿ ಬಂದು ನಾನು ತುಂಬ ಕಲ್ತಿದ್ದೀನಿ. ಜೂನಿಯರ್ ಹಾಸ್ಟೆಲ್ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಬಂದಿದೆ. ಸರ್ ಕೋಚಿಂಗು ತುಂಬ ಚೆನ್ನಾಗಿ ಕೊಡ್ತಾರೆ.
ರಿಷಾಶ್ರೀ, ನಾ ಕೋಲಾರಿಂದ ಬಂದಿರೋದು. ಅಲ್ಲಿ KGF. ನಾನು ಹಾಸ್ಟೆಲ್ ಅಂದರೆ ಗೊತ್ತಿರಲಿಲ್ಲ. ನಾ ಬಂದಿರೋದು ಫಸ್ಟ್ PU ಅಲ್ಲಿ. ಶಾರ್ಟ್ ಟೈಮಲ್ಲಿ ತುಂಬ ಕಲ್ತಿದ್ದೀನಿ. ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಮುಂದೆ ಇಂಡಿಯಾಕ್ಕೆ ಆಡಬೇಕು, ಕರ್ನಾಟಕಕ್ಕೆ ಆಡ್ಬೇಕಂತ ಆಸೆ ಇದೆ ಅಲ್ವಾ?
ಹಾಂ, ಮುಂದೆ ಕರ್ನಾಟಕ, ಇಂಡಿಯಾಗ ಕ್ಯಾಂಪೆಲ್ಲ ಅಟೆಂಡ್ ಮಾಡಿ ಆಡಬೇಕು ಅಂತ. Rishashree.
Rishashree from KGF.
KGF.
ಚಿನ್ನದ ಗಣಿ ಅಲ್ಲ?
ನನ್ನ ಹೆಸರು ದೀಕ್ಷಿತಾ ಅಂತ. ನಾನು ಶಿವಮೊಗ್ಗದಿಂದ ಬಂದಿರೋದು.
ಶಿವಮೊಗ್ಗದಲ್ಲಿ
ತೀರ್ಥಹಳ್ಳಿ. ನಾನು ಫಿಫ್ತ್ ಸ್ಟ್ಯಾಂಡರ್ಡಿಂದ ಹಾಸ್ಟೆಲಲ್ಲೇ ಇರೋದು. ಅಲ್ಲಿ ಫಿಫ್ತ್ ಸ್ಟ್ಯಾಂಡರ್ಡ್ 1 ಇಯರ್ ಸರ್ರೇ ನಮ್ಗೆ ಕೋಚಾಗಿ ಸಿಕ್ಕಿದ್ದು. ಅಲ್ಲಿ ಬೇಸಿಕ್ ಸಹ ಸರ್ರೇ ಕಲಿಸಿದ್ದು ನಮಗೆ. ಆಮೇಲೆ ಫಸ್ಟ್ PUಗೆ ಇಲ್ಲಿಗೆ ಬಂದೆ. ಆಮೇಲೆ ಅಲ್ಲಿಂದ ಸರ್ ಇಲ್ಲಿದ್ದರು ಅಂತ.
ಹೇಗಾಗ್ತದೆ ಇಲ್ಲಿ?
ಇಲ್ಲಿ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಕೊಡ್ತಾರೆ.
ಫುಡ್ಡು ಅದು ಇದೆಲ್ಲ discipline, food, everything is ಓಕೆನಾ?
ಹಾಂ, ಎಲ್ಲರೂ ಹಾಂ, ಎಲ್ಲ fine.
Okay, thank you.
ಆಯ್ತಾ, ನಾನು ಶಿವಮೊಗ್ಗದಿಂದ ಬಂದಿದ್ದೀನಿ. ನಾನು ನನ್ನ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಸರೇ ಸೆಲೆಕ್ಷನ್ ಮಾಡಿರೋದು. ತುಂಬ ಸರಿ ಮೋಟಿವೇಟ್ ಮಾಡ್ತಾರೆ. ನಮಗೆ ಇಲ್ಲಿಂದ ತುಂಬ ಜನ ಜಾಬಿಗೆಲ್ಲ ಹೋಗಿದ್ದಾರೆ, ತುಂಬ ಬ್ಯಾಂಕಿಗೆಲ್ಲ ಹೋಗಿದ್ದಾರೆ ಅಷ್ಟೆ.
ಹಾಂ, ಸೊ ನೀವು ಕೂಡ ಸಾಧನೆ ಮಾಡಿ ಭಾರತವನ್ನು ಪ್ರತಿನಿಧಿಸಬೇಕಂತ.
ಹೌದು sir.
All the best. ದೇವರು ಒಳ್ಳೆ ಮಾಡಲಿ.
Thank you, thank you.
ಸ್ನೇಹಿತರೆ, ನಮ್ಮ ಈ ಕಾರ್ಯಕ್ರಮದಲ್ಲಿ, ಈ ಸಂದರ್ಶನದಲ್ಲಿ ನಮಗೆ ನೆರವು ನೀಡಿದ್ದು ಮೈಸೂರಿನ ಖ್ಯಾತ ಚಾರ್ಟರ್ಡ್ ಅಕೌಂಟೆಂಟ್ NB ಆರಾಧ್ಯ, ಅದೇ ರೀತಿ ಮಹಾದೇವ ಮೂರ್ತಿ ಹಾಗೂ ಶ್ರೀರಾಮ್ ಅವರಿಗೆ Sports Mail ಕಡೆಯಿಂದ ಅನಂತ ಧನ್ಯವಾದಗಳನ್ನು ಹೇಳಲು ಬಯಸ್ತೀವಿ. ನಮಸ್ಕಾರ.